ಕೊರಟಗೆರೆ ಬ್ರೇಕಿಂಗ್. ಧಾನ್ ಫೌಂಡೇಶನ್ ಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಹಾಗೂ ಕಳಂಜಿಯಂ ಸಮೂಹದ ಇಪ್ಪತ್ತನೇ ವರ್ಷದ ಮಹಾಸಭೆಯನ್ನ ಅದ್ಧೂರಿಯಾಗಿ ನಡೆಸಲಾಯಿತು. ಹಳ್ಳಿ ಹಳ್ಳಿಯಲ್ಲೂ ದಾನ್, ಮನೆ ಮನೆಯಲ್ಲೂ ಕಳಂಜಿಯಂ ಸಂಸ್ಥೆ ಯಶಸ್ವಿಯಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದೆ. ಕುಟುಂಬದ ನಿರ್ವಹಣೆಯನ್ನು ಹೊತ್ತ ಮಹಿಳೆಯರು ಸ್ವಾವಲಂಬಿಗಳಾಗಲು ಕಳಂಜಿಯಂ ಸಂಸ್ಥೆಯು ಸಹಾಯ ಹಸ್ತ ನೀಡುತ್ತಾ ಬಂದಿದೆ. ಕೊರಟಗೆರೆ ತಾಲೂಕಿನ ಗೌರಗಾನಹಳ್ಳಿ ಗ್ರಾಮದಿಂದ ಕಳಸಗಳನ್ನ ಹೊತ್ತ ಮಹಿಳೆಯರು ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮುಖಾಂತರ ಸಾಗಿ ಬೆಟ್ಟದಲ್ಲಿರುವ ರಂಗನಾಥ ಸ್ವಾಮಿ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದ ಕಟ್ಟೆ ಗಣಪತಿ ಮಹಿಳಾ ಕಳಂಜಿಯಂ ರಜತ ಮಹೋತ್ಸವದಲ್ಲಿ ಪಾಲ್ಗೊಂಡ ಸಾವಿರಾರು ಮಹಿಳೆಯರು. ಸಂಘದ ಪ್ರತಿಯೊಬ್ಬ ಮಹಿಳಾ ಸದಸ್ಯರಿಗೂ ಹಾಗೂ ಅವರ ಯಜಮಾನರಿಗೆ ಪ್ರತ್ಯೇಕ ಸುಮಾರು ಹತ್ತು ಸಾವಿರ ಜನರಿಗೆ ಇನ್ಸೂರೆನ್ಸ್ ಕಲ್ಪಿಸಲಾಗಿದೆ. ಇದಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ಆರೋಗ್ಯ ವಿಮೆ ಮಾಡಲಾಗಿದೆ. ಇದೆಲ್ಲವೂ ಮಹಿಳೆಯರಿಂದ, ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ಇರುವ ಸಂಸ್ಥೆ ನಮ್ಮ ಕಳಂಜಿಯಂ ಒಕ್ಕೂಟ ಎಂದರೆ ತಪ್ಪಾಗಲಾರದು ಎಂದು ಮಹಿಳಾ ಕಳಂಜಿಯಂ ಒಕ್ಕೂಟದಿಂದ ಅಧಿಕಾರಿ ಉಮೇಶ್ ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಾಲೂಕು ಗ್ರಾಮ ಪಂಚಾಯತ್ ಸದಸ್ಯ ಕೇಶವ್ ಮಾತನಾಡಿ, ಮಹಿಳೆಯರು ಕಾನೂನಿನ ಅರಿವನ್ನ ತಿಳಿದುಕೊಳ್ಳಬೇಕು. ಮಹಿಳೆಯರಿಗೂ ಹಾಗೂ ಪುರುಷರಿಗೂ ಸಮಾನ ಆದ್ಯತೆ ನೀಡಿದೆ ಸರ್ಕಾರ. ಈಗ ಪುರುಷರಿಗಿಂತ ಮಹಿಳೆಯರೇ ಕುಟುಂಬ ನಿರ್ವಹಣೆಯಲ್ಲಿ ಮೇಲುಗೈ. ಕುಟುಂಬ ನಿರ್ವಹಣೆ ಮಾಡಲು ಮಹಿಳೆಯರ ಪಾತ್ರ ಬಹುದೊಡ್ಡದು. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಅದನ್ನ ಬಗೆಹರಿಸಿಕೊಂಡು ಹೋಗುವುದು ಪ್ರತಿ ಕುಟುಂಬದ ಮುಖ್ಯಸ್ಥರ ಜವಾಬ್ದಾರಿಯಾಗಿರುತ್ತದೆ ಎಂದರು.
ಎಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು. ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಅಂಧಕಾರವನ್ನು ಸೂರ್ಯ ನಾಶ ಮಾಡುವಂತೆ ನೀ ವಿಘ್ನಗಳನ್ನು ನಾಶ ಮಾಡಿ ನೀಗು ನಮ್ಮ ಚಿಂತೆಯ. ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು. ಆಹಾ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 .
ಒಂದು ಉದ್ದೇಶ ಚೆನ್ನಾಗಿದೆ. ಶಿಕ್ಷಣ ಮತ್ತೆ ಮನೆ ನಿರ್ಮಾಣಕ್ಕೆ, ವ್ಯವಸಾಯಕ್ಕೆ, ಸಾಮಾಜಿಕ ಭದ್ರತೆ, ವ್ಯಾಪಾರಕ್ಕೆ, ಆರೋಗ್ಯಕ್ಕೆ, ಶಿಕ್ಷಣ, ಈ ಥರ ಎಲ್ಲ ರೀತಿಯಲ್ಲೂ ಕೂಡ ಈ ಸಂಘ ತುಂಬ ಅನುಕೂಲ ಮಾಡಿಕೊಡ್ತಾ ಇದೆ. ಅದನ್ನ ನಾವು ಕೂಡ ಸದುಪಯೋಗ ಪಡಿಸ್ಕೋಬೇಕು. ಒಂದು ಈ ಸಂಘದಿಂದ ಸಾಲ ತಗೋಬೇಕಾದ್ರೆ ಒಂದು ಸ್ಕೂಲ್ ಫೀಸ್ ಕಟ್ಬೋದು. ಅಕಸ್ಮಾತ್ ನಾವು ನಮ್ಮ ಮನೆ ನಮ್ಮ ಮನೇಲಿರೋ ದೊಡ್ಡವ್ರಿಗೆಲ್ಲರಿಗೂ ಕೂಡ ಒಂದು ಸೀಮೆ ಹೆಸರು ಪರ್ಚೇಸ್ ಮಾಡ್ಬೋದು ಮತ್ತು ವ್ಯವಹಾರಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗುತ್ತೆ.
ತುಮಕೂರು ಡಿಸ್ಟಿಕ್ಕಿಗೆ ಈ ಸಂಘ ಬಂದು ಇಪ್ಪತ್ತೈದು ವರ್ಷ ರಜತ ಮಹೋತ್ಸವನ ಆಚರಿಸ್ತಾ ಇದೆ. ಅಂದ್ರೆ ಕೊರಟಗೆರೆಯಲ್ಲಿ ಇಪ್ಪತ್ತು ವರ್ಷ ಇದನ್ನ ಕಂಪ್ಲೀಟ್ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಸಂಘದಲ್ಲಿ ಆರೋಗ್ಯ ವಿಚಾರದಲ್ಲಿ ಡಾಕ್ಟರ್ನು ಕೂಡ ಇದು ಮಾಡಿ ಒಂದು ಎಲ್ಲ ಸಂಘದವರಿಗೂ ಕೂಡ ಉತ್ತಮ ಆರೋಗ್ಯನ ಕೊಡಬೇಕು ಅಂತ ಕೂಡ ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಈ ಸಂಘ ಒಳ್ಳೆ ಅಭಿವೃದ್ಧಿಯಾಗಿ ಮುಂದಿನ ದಿನಗಳಲ್ಲಿ ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಉಪಯೋಗ ಮಾಡಲಿ ಅಂತ ಹೇಳ್ತಾ ಎರಡನ್ನು ಮಾತನ್ನ ಮುಗಿಸ್ತೀನಿ.
ಅಂತ ಈ ಸುವಂ ಒಕ್ಕೂಟದಲ್ಲಿ ನಾನು ಡಾಕ್ಟರ್ ಆಗಿ ಎರಡು ತಿಂಗಳಿಂದ ಕೆಲಸ ಮಾಡ್ತಿದ್ದೀನಿ. ಸೊ ಎಲ್ರು ಇವಾಗ ಇರೋರು ಮೂವತ್ತು ವರ್ಷದ ಮೇಲ್ಗಡೆನೆ ಇದೀರಾ ಇವಾಗ, ಹೌದಾ? ಹೌದಾ? ಸೊ ಎಲ್ರಿಗೂ ಒಂದು ಅವೇರ್ನೆಸ್ ಕೊಡ್ಬೇಕಂತ ನಾನು ಇಷ್ಟಪಡ್ತೀನಿ ಇಲ್ಲಿ, ಆಯ್ತಾ? ನಿನ್ನೆ ಹೋಗಿದ್ವು, ಅಲ್ಲೆಲ್ಲರಿಗೂ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಕೊಟ್ರು, ಆಯ್ತಾ? ನಿನ್ನೆ ಒಂದು ಕ್ಯಾಂಪ್ ನಡೆದಿತ್ತು, ಅಲ್ಲೆಲ್ಲ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ. ಸೊ ಇಲ್ಲಿ ನಿಮ್ಗೆ ಬ್ರೆಸ್ಟ್ ಕ್ಯಾನ್ಸರ್ ಅದ್ರ ಬಗ್ಗೆ ಹೆಂಗ್ ಎಕ್ಸಾಮಿನ್ ಮಾಡ್ಕೋಬೇಕು, ಯಾವ ಸ್ಟೇಜ್ ಆಗಿದ್ದಾಗ ನೀವು ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಅದ್ರ ಎಲ್ಲದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಕ್ ಇಷ್ಟಪಡ್ತೀನಿ, ಆಯ್ತಾ? ಮನೆ ಮನೇಲೂ ಮಿರರ್ ಐತಾ? ಐತೋ ಇಲ್ವೋ? ಹಾ, ಸೊ ಎಲ್ಲರ ಮುಂದೆ ನಿಂತು ತಮ್ಮ ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಕರಿತೀವಿ ಇದಕ್ಕೆ. ಇದು ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಇದು. ಹಾ, ಸೊ ಫಸ್ಟ್ ಕೈ ಎತ್ಕೋಬೇಕು ನಿಮ್ದು. ಹಾ, ಫಸ್ಟ್ ಎಲ್ಲರೂ ಕೈ ಎತ್ತಬೇಕು, ಸರಿನಾ? ಕೈ ಎತ್ತಿದಾದ್ಮೇಲೆ ಇವಾಗ ಬೇಡ, ಫಸ್ಟ್ ಕೈ ಎತ್ಕೋಬೇಕು. ಕೈ ಎತ್ತಿದಾದ್ಮೇಲೆ ಇಲ್ಲಿಂದ ಇಲ್ಲಿಂದ ನಿಮ್ ನೀವೇ ನಿಮ್ಮನ್ ನೀವೇ ಇಲ್ಲಿಂದ ಎಲ್ಲಾನು ಎಲ್ಲಾ ಕಡೆ ಮುಟ್ಕೊಂತ ಹೋಗ್ಬೇಕು, ಆಯ್ತಾ? ಫಸ್ಟ್ ಇಲ್ಲೆಲ್ಲ ಮುಟ್ಟಿದ್ದಾದ್ಮೇಲೆ ಇಲ್ಲೆಲ್ಲಾರ ಗಂಟು ಐತಾ, ಏನಾರ ಊದ್ಕೊಂಡೈತಾ, ರೆಡ್ನೆಸ್ ಐತಾ, ಏನಾರ ಇದ್ರೆ ಫಸ್ಟ್ ಹೋಗಿ ಇಮಿಡಿಯೇಟ್ ಆಗಿ ಡಾಕ್ಟ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು. ಏನಾದ್ರು ಸ್ವಲ್ಪ ಸ್ವಲ್ಪ ಕೆರೆತ ಜಾಸ್ತಿ ಆಗೋದು, ಇಲ್ಲಾಂದ್ರೆ ಊದ್ಕೊಂಡಿರೋದು, ಆ ತರ ಏನಾರ ಇದ್ರೆ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರಕ್ಕೆ ಹೋದ್ರೆ ಟ್ರೀಟ್ಮೆಂಟ್ ಒಂದ್ ವಾರ ಎರಡು ವಾರ ಎರಡು ವಾರದಾಗ ಕೊಡ್ತಾರೆ.
ಇಪ್ಪತ್ತ್ ಮೂರನೇ ತಾರೀಕಿಂದ ಇಪ್ಪತ್ತನೇದಾಗಿ ಏನಾಗ್ತದೆ ಅಂದ್ರೆ ಹೊಸ ಸಂಘಗಳನ್ನ ರಚನೆ ಮಾಡಿರ್ತೀವಿ. ಅದರ ಸದಸ್ಯರು ಯಾರನ್ನ ಇದ್ರೆ ಅಥವಾ ಸದಸ್ಯರಿದ್ರೆ ಪರಸ್ಪರ ಒಬ್ರಿಗೊಬ್ರು ಪರಿಚಯ ಆಗ್ಲಿ ಅಂತ. ಈಗ ಉದಾಹರಣೆ ಗೌರ್ನಹಳ್ಳಿಯಾಗ ಏಳು ಸಂಘ ಅವೆ, ಮತ್ತೆ ಬಿಡಿಪುರದಾಗೆ ಮೂರ್ ಸಂಘ ಅವೆ, ಮತ್ತೆ ಒಳವನಹಳ್ಳಿ ಆ ಸೈಡ್ ಎಲ್ಲ ಸಂಘಗಳು ಒಟ್ಟು ನಲ್ವತ್ತು ಸಂಘಗಳಿವೆ. ಆ ನಲ್ವತ್ತು ಸಂಘಗಳ ಸದಸ್ಯರು ಒಂದ್ ಕಡೆ ಸೇರಿಸಿ ಒಬ್ರಿಗೊಬ್ರು ಪರಿಚಯ ಪರಸ್ಪರ ಪರಿಚಯ ಆಗ್ಲಿ, ಮತ್ತೆ ಅವ್ರು ಏನಾದ್ರು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ರೆ ಪರಸ್ಪರ ಒಬ್ರಿಗೊಬ್ರು ವಿನಯ ವಿನಿಮಯ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ನಾವು ಈ ಒಂದು ಕಾರ್ಯಕ್ರಮನ ಪ್ರತಿ ವರ್ಷ ಹಮ್ಮಿಕೊಂತ ಇದೀವಿ. ಅದಲ್ದಲೇ ನಾವ್ ಇನ್ನೊಂದು ಏನ್ ಮಾಡ್ತಿದೀವಿ ಅಂತಂದ್ರೆ ಎಲ್ಲಾ ಜನರಿಗೂ ನಮ್ಮ ಒಂದು ಹೊಸ ಕಾರ್ಯಕ್ರಮಗಳ ಬಗ್ಗೆ ನಾವು ಹೇಳ್ಕೋಬೇಕು. ಯಾಕೆಂದ್ರೆ ಯಾವ್ದಾದ್ರು ಒಂದು ಹೊಸ ಕಾರ್ಯಕ್ರಮ ಬಂತು ಅಂದ್ರೆ ಆ ಹೊಸ ಕಾರ್ಯಕ್ರಮನ ಹೇಳ್ಕೋಬೇಕು ಅಂತಂದಾಗ ಸಂಘ ಸಂಘಕ್ಕೂ ಹಳ್ಳಿಹಳ್ಳಿಗೂ ಮನೆ ಮನೆಗೂ ಹೋಗಿ ಹೇಳ್ಕೊಳ್ಳೋದು ಕಷ್ಟ ಆಗುತ್ತೆ. ಆದ್ರಿಂದ ಎಲ್ಲರನ್ನೂ ಇಲ್ಲಿ ಸೇರಿಸಿದಾಗ ಏನಾಗ್ತದೆ, ನಮ್ಮಲ್ಲಿ ಯಾವ ರೀತಿಯಾದಂತಹ ಹೊಸ ಕಾರ್ಯಕ್ರಮಗಳು ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ನಾವು ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಹೊಸ ಕಾರ್ಯಕ್ರಮಕ್ಕೆ ತಿಳ್ ತಿಳ್ಕೊಂತೀವಿ. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸಂಸ್ಥೆಯಲ್ಲಿ ಸುಹಾಮ್ ಅಂದ್ರೆ ಅಥವಾ ನಲ್ಲಮ್ಮ ಅಂತ ಕರಿತೀವಿ. ನಲ್ಲಮ್ಮ ಅಂದ್ರೆ ಏನು ಅಂದ್ರೆ ತಮಿಳ್ ಪದ ನಲ್ಲಂ ಅಂದ್ರೆ ಏನಂದ್ರೆ ನಗು ಅಂತ. ಅಂದ್ರೆ ಎಲ್ಲರೂ ಆರೋಗ್ಯವಾಗಿದ್ದಾರೆ, ಮಾನಸಿಕವಾಗಿ ದೈಹಿಕವಾಗಿ ಅವ್ರು ಆರೋಗ್ಯವಾಗಿದ್ದಾರೆ ಅಂತಂದ್ರೆ, ದಯವಿಟ್ಟು ಗಲಾಟೆ ಮಾಡಬಾರ್ದು. ಅವ್ರು ಆರೋಗ್ಯವಾಗಿದ್ದಾರೆ ಅಂತಂದ್ರೆ ಅವರು ತುಂಬಾ ಚೆನ್ನಾಗಿರ್ತಾರೆ ಅಂತ ಉದ್ದೇಶಕ್ಕೋಸ್ಕರ ನಾವು ಎಲ್ಲರನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕಾಪಾಡಬೇಕು, ನಮ್ಮ ಸಂಘದ ಸದಸ್ಯರಿಗೆ ಆರೋಗ್ಯ ಸೇವೆಯನ್ನು ಒದಗಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ನಲ್ಲಂ ಕಾರ್ಯಕ್ರಮ ಅಥವಾ ಸುಭಾ ಒಕ್ಕೂಟವನ್ನ ಈ ಒಂದು.